ನಾನು when I was broke in that rough phase, ನಾನು ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ತೊಗೊಂಡು ನಿಂತ್ಕೊಂಡು ನಾನು ಮಾತಾಡ್ತೀನಿ ಅಂತ ನಾನು ಅದನ್ನೇ ನನ್ನ ಮಿರರಲ್ಲಿ ನಿಂತ್ಕೊಂಡು ಅದೇ ವರ್ಡ್ಸ್ನ ನಾನು twenty twenty three best actor ತೆಗಿಬೇಕಾದ್ರೆ ಅದನ್ನೇ ಹೇಳಿದ್ದೀನಿ.
ಹ್ಞೂ
ಅದೇ ವರ್ಡ್ಸ್ನ ಕಾಪಿ ಪೇಸ್ಟ್ ಮಾಡಿದ್ದೀನಿ. I worked so much for it.
Correct.
I worked really hard. Even at that time I remember Kiran Raj ಒಮ್ಮೆ ಕಾಲ್ ಮಾಡಿದ್ದ, ಮಗ ನನಗೆ ಗೊತ್ತು.
ಹ್ಞೂ
I remember he telling me this when I was in Colors.
ಹ್ಞೂ ಹ್ಞೂ
ಅವ್ನು ಕಲರ್ಸಲ್ಲಿ ರೂಲ್ ಮಾಡ್ತಿದ್ದ ಕನ್ನಡ ಕನ್ನಡತಿಲಿ.
ಹೌದು, ಕನ್ನಡತಿ. ಹ್ಞೂ
ಸೊ I was telling, ಮಚ್ಚ ಒಂದು ಟೈಮ್ ಕಣೋ ಬರುತ್ತೆ. I used to tell him like this. Then he used to tell me this, ಮಗ ನನಗೆ ಗೊತ್ತು ನೀನು ಎಷ್ಟು ಹಸುವಲ್ಲಿದೆಯಾ ಅಂತ, ಲೈಕ್ ಬರುತ್ತೆ ಕಣೋ ನಿನ್ನ ಟೈಮ್. ಅವ್ನು ಹೇಳ್ತಾನೆ ಇದ್ದ, ಮಗ ನಿನ್ನ ಝೀಯಲ್ಲಿ rule. And I exactly I did that.
Correct.
ಆಮೇಲೆ ಇವನ್ ರಾಘು ಸರ್ ನನಗೆ ಮಾತು ಮಾತು ಹೇಳೋರು, ಚಿನ್ನ I want see you there.
ಹ್ಞೂ ಹಾಂ
Raghu sir ಯಾವಾಗಲೂ ಹಿಂಗೆ ಹೇಳೋರು. Be like yeah sir, you will see me there ಅಂತ. I was very confident with all that. Like probably ನನ್ನ attitude also they liked it.
ಹ್ಞೂ ಹ್ಞೂ
Like they understood what Gagan is. ಅವ್ರು ನನ್ನನ್ನು ಲೈಕ್ ಒಂದು ಆರ್ಟಿಸ್ಟ್ ಥರ ನೋಡಲಿಲ್ಲ, ನನ್ನ ಪರ್ಸ್ನಾಲಿಟಿ ಹೆಂಗಿತ್ತು ಹಂಗೆ ಟ್ರೀಟ್ ಮಾಡಿದ್ರು ನನ್ನನ್ನು.
ಹ್ಞೂ Correct.
So they cared me like ಅವ್ರ ಬೇಬಿ ಥರ. ಲೈಕ್ ಇವನ್ ನಾನು ಬಿಟ್ಟು ಹೋಗ್ಬೇಕಾದ್ರೂ ಪಾಪ ಅವ್ರು ಅದನ್ನೇ ಹೇಳ್ತಾರೆ, ನೀನು ಎಲ್ಲೂ ಹೋಗ್ತಾ ಇಲ್ಲ, you are gonna be with us.
ಹ್ಞೂ
So I think that was the best send off for me what they gave me.
Correct.
ಬರ್ಡೇಗೆ ನನಗೆ ಲಾಂಚ್ ಮಾಡಿಕೊಟ್ಟಿದ್ದಾರೆ ಗುರು, ಇನ್ನು ಯಾರಿಗೂ ಕೊಟ್ಟಿಲ್ಲ, ಯಾವ ಸೀರಿಯಲ್ ಯಾವುದೇ ಹೀರೋಗೂ ಕೊಟ್ಟಿಲ್ಲ.
ಹೌದು, ಕರೆಕ್ಟ್.
ಪಾಪ ಇವನ್ ವೈಷ್ಣವಿನೂ ಕೇಳ್ತಾ ಇದ್ರು ನನ್ನ ಬರ್ಡೇಗೆ ಸೆಕೆಂಡ್ ಪ್ರೋಮೋ ಲಾಂಚ್ ಮಾಡಿ ಅಂತ, ಮಾಡಿಲ್ಲ ಅವರು.
ಹಾಂ, ಮಾಡಿಲ್ಲ. ಓ
So they always treated me like the best kid.
ಹ್ಞೂ
Yeah, so ಆ ಗ್ರ್ಯಾಟಿಟ್ಯೂಡ್ ಇದೆ ನನಗೆ.
ಕರೆಕ್ಟ್. ಗಗನ್ ಅವರೇ, ಆ್ಯಕ್ಚುಲಿ ನೀವು ಲಾಸ್ಟ್ ಒಂದು ಈಗ ಏನು ಈ ಸೀರಿಯಲ್ ಮುಗೀತು ಶೂಟಿಂಗ್ ಎಲ್ಲ ಅಂತ ಆಗುವಾಗ ಒಂದು ಪೋಸ್ಟ್ ಹಾಕಿದ್ರಲ್ಲ ಇನ್ಸ್ಟಾಗ್ರಾಮಲ್ಲಿ, ಅದ್ರಲ್ಲಿ ನಾನು ಕೆಲವೊಂದಷ್ಟು ಕಮೆಂಟ್ಸ್ ನೋಡ್ತಾ ಇದ್ದೆ.
Yeah yeah
ಅದ್ರಲ್ಲಿ ಕೆಲವೊಬ್ಬರು ಹಾಕಿದ್ರು, ಅಂದರೆ ಹೆಂಗೆ ನಂದಗೋಕುಲ ಯಶ್ ಅವರಿಗೆ ಒಂದು ಒಳ್ಳೆ ಇದು ತಂದು ಕೊಡ್ತೋ, Actually ಒಂದು ಕಮ್ ಬ್ಯಾಕ್ ಅಥವಾ ಇದು ಒಂದು ಒಳ್ಳೆ ಹೈಪ್ ಥರ ಅವ್ರ ಕರಿಯರ್ಗೆ, ನಿಮಗೆ ಸೀತಾರಾಮ ಅನ್ನೋ ಥರ.
yeah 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 correct. Yeah yeah
ಅಂದರೆ ನಾವು ಕೂಡ ಆ್ಯಕ್ಚುಲಿ ಗಗನ್ ಅವ್ರನ್ನ ಓಕೆ ಕೇವಲ ಈ ಟಿ ವಿಗೆ ಮಾತ್ರ ರೆಸ್ಟ್ರಿಕ್ಟ್ ಆಗೋದನ್ನ ನೋಡೋದಕ್ಕೆ ಇಷ್ಟಪಡಲ್ಲ.
correct correct yeah
ಸೊ ತುಂಬ ದೊಡ್ಡದಾಗಿ ಬೆಳಿಬೇಕು ಅಂತಲೇ ಅನ್ಕೋತೀವಿ.
yeah yeah yeah
ಸೊ ನಿಮಗೆ ಏನು ಪ್ಲ್ಯಾನ್ಸ್ ಇದೆ ಎಕ್ಸಾಕ್ಟ್ಲಿ ನೆಕ್ಸ್ಟ್ ಅಂತ ಈಗ ಅವರು?
ತುಂಬ ಇದೆ plans actually.
ಹಾಂ ಹಾಂ
Like now I'm in a very good phase of my life.
ಹಾಂ
God forbid ಅದು ಹಂಗೆ ಇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಹಾಂ ಹ್ಞೂ ಬಟ್ ಹಂಗೆ ಯಶ್ ಅವ್ರಿಗೆಲ್ಲ ಕಂಪೇರ್ ಮಾಡಿದಾಗ ನಿಮಗೆ ಏನು ಅನ್ಸುತ್ತೆ? Because ಅವ್ರು ಅಚೀವ್ ಮಾಡಿರೋ ಒಂದು ಏನು ಹೈಟ್ಸ್ ಏನಿದೆ ಅದೆಲ್ಲ.
ಕರೆಕ್ಟ್. ಸಿ, ನನ್ಗೆ ಭಾಳ ಖುಷಿ ಇದೆ ಕಂಪೇರ್ ಮಾಡಿ, ಬಟ್ ನನಗೆ ನಾನಾಗಿ ಪ್ರೂವ್ ಮಾಡೋದೊಂದು ಹಠ ಇದೆ.
ಹ್ಞೂ ಹ್ಞೂ ಅದೇ.
ನನಗೆ ಇವಾಗ ಅವ್ರ ಥರನೇ ಆಗಬೇಕು ಅಂತ ಇಲ್ಲ, ಬಟ್ ಆ ವಿಷನ್ ಇದೆ, ಅಲ್ಲಿ ಅಲ್ಲಿವರೆಗೂ ಮುಟ್ಟಬೇಕು ಅಂತ.
ಹ್ಞೂ ಹ್ಞೂ
ಬಟ್ ಅದೇ ಮನುಷ್ಯನ ಥರ ಬೆಳಿಬೇಕು ಅನ್ನೋ ಆಸೆ ಇಲ್ಲ. Because ನನ್ನ ನನ್ನ ಪರ್ಸ್ನಾಲಿಟಿ ಏನು ಆ ಥರ ಅವ್ರನ್ನ ಅವ್ರು ನನ್ನನ್ನು ಲೈಕ್ ಮಾಡ್ಕೊಂಡು ಹೋಗಬೇಕು.
ಹೌದು, exactly,
So you can't be the copy of someone because he is already a original.
Correct.
So there can be only one Yash, there can be only one Darshan, one only one Sudeep.
ಹೌದು
ಯಾರಿಗೂ ಅವ್ರನ್ನ ರೀಪ್ಲೇಸ್ ಮಾಡೋಕ್ಕಾಗಲ್ಲ.
ಹೌದು
ಇವಾಗ ನೀವೇನಂದರೆ ನಿಮ್ದಲ್ಲಿ ಹೊಸಬ್ರಲ್ಲಿ ಏನಿದೆ ಅದನ್ನು ತೋರಿಸ್ಕೊಂಡು ಹೊ ಮೇಲ್ಗಡೆ ಬನ್ನಿ. ಕಾಂಪೀಟ್ ಮಾಡೋಕೆ ಯಾರಿಗೂ ಕಾಂಪಿಟೇಷನ್ ಮಾಡೋಕೆ ಹೋಗಬೇಡಿ, ಎಲ್ಲರೂ ಚೆನ್ನಾಗೇ ತೊ ಟ್ರೀಟ್ ಮಾಡಿ.
ಹೌದು.
ಅದೇ ಹೇಳಿದೆ, ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ನೀವು ಸೆಟ್ಟಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ನಿಮ್ಮ ಕೋಸ್ಟಾರ್ಸ್ ಏನಾದರೂ ಅಡ್ವೈಸ್ ಮಾಡಿ, ಪ್ರಾಬಬ್ಲಿ ನಿಮಗೆ ಆ ಆ್ಯಕ್ಟಿಂಗ್ ನೀವು ಡೈಲಾಗ್ ಡೆಲಿವರಿ ಮಾಡಿದ್ದು ನಿಮ್ದು ಅವ್ರಿಗೆ ಚೆನ್ನಾಗಿ ಕೇಳಿಸಿರಲ್ಲ, ಅವ್ರು ನಿಮ್ಮನ್ನ ಇಂಪ್ರೊವೈಸ್ ಮಾಡ್ತಾರೆ, ಅದನ್ನು ತಗೊಳ್ಳಿ.
ಹ್ಞೂ ಹ್ಞೂ
I always learnt like that. I didn't do any theatre. ನಾನು ಯಾವ ಥಿಯೇಟ್ರ್ ಮಾಡಿಲ್ಲ, ಯಾವ ಕ್ಲಾಸ್ಗೆ ಹೋಗಿಲ್ಲ, ಏನಿಲ್ಲ. ಒಂದೇ ಒಂದು ಸತಿ ಸ್ಕೂಲಲ್ಲಿ ಇರ್ಬೇಕಾದ್ರೆ ಯಾವುದೋ ಒಂದು ಚೈಲ್ಡ್ ಪ್ಲೇಯರ್ ಮಾಡಿದ್ದು, ಇಂಗ್ಲೀಷ್ ಪ್ಲೇ ಅದೊಂದು ಮಾಡಿದ್ದಷ್ಟೇ.
ಹೌದು.
ಅದು ಬಿಟ್ಟರೆ ನನಗೆ ಏನು ಆ್ಯಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಏನು, ಮಿರರಲ್ಲಿ ನಿಂತ್ಕೊಂಡು ನಾನು ಪ್ರಾಕ್ಟೀಸ್ ಮಾಡಿದ್ದು, ಇದು ಹಾಗೆ ನಾನು ಕಲ್ತಿದ್ದು ಆ್ಯಕ್ಟಿಂಗ್ ಹೊರ್ತು. ಆಮೇಲೆ SeethaRaama if you see me and most of the projects if you see me, ನಾನು ಯಾವುದನ್ನು ನಾನು ಆ್ಯಕ್ಟಿಂಗ್ ಮಾಡೋ ಥರ ನಾನು ತೊಗೊಳಲ್ಲ.
ಹ್ಞೂ
ನಿಮ್ಮ ಜೊತೆ ನಾನು ಇವಾಗ ಹೆಂಗೆ ಮಾತಾಡ್ತಾ ಇದ್ದೀನಿ ಹಾಗೆ ತೊಗೋತೀನಿ ನಾನು dialogue.
ಕರೆಕ್ಟ್. ಹೌದು.
Even that breathing, that variation, that ಎಷ್ಟು ಬ್ರೀತ್ ಕೊಡಬೇಕು, ಎಷ್ಟು ಹೈ ಪಿಚ್, ಎಷ್ಟು ಲೋ ಪಿಚ್ ಕೊಡಬೇಕು, ಎವ್ರಿಥಿಂಗ್ ನಾನು ನಿಮ್ಮ ಹತ್ರ ಹೆಂಗೆ ಮಾತಾಡ್ದೆ ಅದೇ ಥರ ನಾನು ಅಲ್ಲಿ ಮಾತಾಡ್ತೀನಿ. That's why it got connected so well.
correct. ಹ್ಞೂ
ನಮ್ಮ ಮನೆ ಹುಡುಗ ಅನ್ನೋ ಥರ ಆಗ್ಬಿಡ್ತು ಅದು.
Correct.
And it's a great compliment.
ಹ್ಞೂ
Yash Nandagokul ಆದಮೇಲೆ ಯಶ್ ಅದು, ಸೀತಾರಾಮ್ ಆದಮೇಲೆ Gagan, it is a great compliment. ಅದಕ್ಕೆ ನಾನು thanks ಅಂತ ಹೇಳಿದ್ದೀನಿ, ಕೈ ಏನೋ ಮುಗ್ದಿದ್ದೀನಿ.
ಹೌದು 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 correct.
I think this is the only project ನಾನು ಅಷ್ಟು ಲಾಯಲ್ ಆಗಿದ್ದಿದ್ದು.
ಹ್ಞೂ
ಆಮೇಲೆ I think from the bottom of my heart ನಾನು ಈ ಪ್ರಾಜೆಕ್ಟ್ಗೆ ಒಂದಿನ I I never called sick for this project, not even a day.
ಹಾಂ ಹಾಂ ಹೌದಾ? ಓ ನೈಸ್.
ಒಂದಿನನೂ ಸಿಕ್ ತೊಗೊಂಡಿಲ್ಲ ನಾನು, ಸಿಕ್ ಲೀವ್ ತೊಗೊಂಡಿಲ್ಲ ನಾನು.
ಹ್ಞೂ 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 ಅದೇ.
ಯಾ
ಸೊ ಇನ್ನು ಐದು ವರ್ಷದಲ್ಲಿ ಏನಾಗಿರ್ತೀರಾ, ಏನಾಗಬೇಕು ಅಂತ ಅಂದ್ಕೊಂಡಿದ್ದೀರಾ ಸದ್ಯಕ್ಕೆ?
ಯಾ ತುಂಬ ದೊಡ್ಡ ಕನಸಿದೆ.
ಹಾಂ ಹಾಂ
ಬಟ್ ಲಾಸ್ಟ್ ಟೈಮ್ ನಾನು ಹೇಳಿಬಿಟ್ಟು ತಪ್ಪು ಮಾಡಿಬಿಟ್ಟೆ.
ಓಕೆ.
ಬಟ್ ಈ ಸಲ ನಾನು ಹೇಳಲ್ಲ, ಬಟ್ ಮಾಡಿ ತೋರಿಸ್ತೀನಿ.
ಹೇಳಲ್ಲ.
Yeah <laughs> yeah definitely.
ನಮಗೆ ನಮಗೆ ಎಕ್ಸ್ಕ್ಲೂಸಿವಿಟಿ ಮಿಸ್ ಆಯಿತು ಹೇಳಿರ್ತಿದ್ರೆ.
But when when you guys hear it it next ಪ್ರಾಜೆಕ್ಟ್ಗೆ first I call you only Sujay, ನಿಮ್ಮ ಜೊತೆನೇ interview, trust me.
Hundred percent ನಾನು ಅದಕ್ಕೆ ವೇಟ್ ಮಾಡ್ತಾ ಇರ್ತೀನಿ ಅದಕ್ಕೆ.
Yeah, this a word. Yeah, so yeah, there is something coming.
Correct.
Yeah, it is going to be amazing.
ಹ್ಞೂ ಹ್ಞೂ okay.
Yeah,
So ಇನ್ನು ಪಾರ್ಟ್ನರ್ ಅಂತ ಬಂದಾಗ ಗಗನ್ ಅವ್ರಿಗೆ ಯಾವ ರೀತಿಯೆಲ್ಲ ಪರಿಕಲ್ಪನೆಗಳಿವೆ?
ಸದ್ಯಕ್ಕೆ ಸಿಂಗಲ್ ಆಗಿದ್ದೀನಿ, ಯಾವ ಪಾರ್ಟ್ನರು ಇಲ್ಲ. Twenty twenty one was the last ನನ್ನ ರಿಲೇಷನ್ಶಿಪ್ಪಲ್ಲಿ ಇದ್ದಿದ್ದು. ಅದು ಆಮೇಲೆ ಯಾವತ್ತೋ ಪೋಸ್ಟ್ ಆಗಿದ್ದು, ನಾನು ಸೀತಾರಾಮ ಮಾಡಿದಾಗ ಫೇಮಸ್ ಆದ್ನಲ್ಲ, ಅದಾದ್ಮೇಲೆ ಅದು ವೈರಲ್ ಆಗೋಯ್ತು.
ಹಾಂ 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 ಅವು ಮತ್ತೆ ಬಂತ ಅದು? ಓಕೆ
ಓ gagan chinnappa ಗರ್ಲ್ ಫ್ರೆಂಡ್ ಹಿಂಗಿದಾರೆ ನೋಡಿ ಹಂಗೆ ಹಿಂಗೆ. ಬಟ್ ಆ್ಯಕ್ಚುಲಿ ಅದು ಪ ಹಳೇದು ಪೋಸ್ಟ್ ಅದು.
Okay.
Yeah, twenty twenty one only I broke up and after that completely career ಮೇಲೆ ಕಾನ್ಸಂಟ್ರೇಟ್ ಮಾಡಿದೆ.
ಹ್ಞೂ
I think that made me a better human being.
ಅಂದರೆ ಆ ಬ್ರೇಕಪ್.
ಆ breakup, yeah, it made me see the growth in life.
ಹ್ಞೂ Okay.
G S T ಅಂದರೆ ಏನು ಇದೆಲ್ಲ ಏನು ಗೊತ್ತಿರಲಿಲ್ಲ, ಇವಾಗೆಲ್ಲ ಗೊತ್ತಿದೆ.
ಹ್ಞೂ ಓಕೆ.
ಲೈಕ್ ಯಾ
<laughs> ಅಂದರೆ ಬ್ರೇಕಪ್ಸ್ ಇಂಪಾರ್ಟೆಂಟ್ ಅಂತ ಹೇಳ್ತೀರಾ ಮನುಷ್ಯನಿಗೆ, ಹೇಗೆ ಅಂತ?
Failure and you know that break down in your life ಇದೆಯಲ್ಲ, that is very crucial in in your life.
Correct.
ಆ ಮೊಮೆಂಟಲ್ಲಿ never take hasty decision decisions and never lose your patience. If you if you like something, ಆ ಟೈಮಲ್ಲಿ you might feel that I am not, ನಾನು ಏನು ಯಾವುದಕ್ಕೂ ವರ್ತ್ ಇಲ್ಲ, nothing is happening in my way, ನಂದು ಏನು ಏನು ಕೆಲಸ ಗಿಟ್ತಾ ಇಲ್ಲ ಕೈಯಲ್ಲಿ. Never lose your patience, always work. ಆ ಟೈಮಲ್ಲಿ ನಾನು ನೆಕ್ಸ್ಟ್ ಇದು ಪ್ರಾಜೆಕ್ಟ್ ಸಿಗುತ್ತೆ, ಅವಾರ್ಡ್ ಶೋ ಅಲ್ಲಿ ನೀನು ಏನು ಮಾತಾಡ್ತೀಯ, I vision myself like that.
Hmm
So for me, staying motivated and positive is my key, and will power.
Hmm
Never give up. ಆ ಆ್ಯಟಿಟ್ಯೂಡ್ ಬಿಡಲೇಬೇಡಿ ಯಾವತ್ತು, ಯಾವುದೇ ಹಂತಕ್ಕೂ ಬಿಟ್ಕೊಡ್ಬೇಡಿ.
ಹ್ಮ್
ನಾನು ಅಚೀವ್ ಮಾಡ್ತೀನಿ, ಮಾಡೇ ಮಾಡ್ತೀನಿ ಅಂತ ಇದ್ದರೆ anything is possible, bro.
ಓಕೆ. ಹ್ಮ್.